ರೌಡಿಸಂ, ಮೋಸ, ವಂಚನೆ, ದ್ರೋಹ ಬೆಸಗುವ ಅಂಡ ಬೇವಸಿ ಕ್ರಿಮಿನಲ್ಗಳನ್ನ ಮಟ್ಟ ಹಾಕೋದಕ್ಕಾಗಿಯೇ ಹುಟ್ಟಿ ಬಂದ ಗಟ್ಟೆದ ಇನ್ಸ್ಪೆಕ್ಟರ್ I mean Veeravarma. ಗ್ರಾಮೀಣ ಠಾಣೆಯಲ್ಲಿದ್ದು ಸದ್ದಿಲ್ಲದೆ ಕದ್ದಿ ಮೆರುವ ಕ್ರಿಮಿನಲ್ ರೌಡಿಗಳನ್ನ ರೌಡಿಗಳನ್ನ ಸಮಾಧಿ ಮಾಡದೆ ನನಗೆ ಪೂಜೆ ಮಾಡುವುದು ಗೊತ್ತು, ಮಂತ್ರ ಹೇಳುವುದು ಗೊತ್ತು, ಗಂಟೆ ಬಾರಿಸುವುದು ಗೊತ್ತು, ಗೊತ್ತು, ಕ್ರಿಮಿನಲ್ ಹಂತಕರಿಗೆ ಪ್ರಸಾದ ಕೊಡುವುದು ಗೊತ್ತು, ಗೊತ್ತು. ಇವನು ನಕಲಿ ಇನ್ಸ್ಪೆಕ್ಟರ್ ಅಲ್ಲ, ಅನ್ಯಾಯ ಅನೀತಿ ಅಡ್ಡೆಗಳ ಮೇಲೆ ನಡೆಯುವ ಅಸಲಿ inspector. Yes, I am Inspector Veeravarma.
ಅರೆ ಇನ್ಸ್ಪೆಕ್ಟರ್ ಸರ್, ಯಾರನ್ನೋ ಹುಡುಕು ಬಂದಿದೆಯಲ್ಲ?
Yes, ಪ್ರೀತಿ ಪ್ರೇಮದ ಪಾಠ ಹೇಳಿ ಮಾತಿನ ಆಸೆಯಲ್ಲಿ ಚಾಟಿ ತೋರಿಸಿ ಬ್ಯೂಟಿಫುಲ್ ವನಧಾಮಕ್ಕೆ ಆಗಮಿಸುವ ಕ್ಯೂಟಿ ಕ್ವೀನ್ ಹುಡುಕಬೇಕಾಗಿದೆ.
ಆಹಾ, ಹೌದಾ? ಹಾಗಿದ್ರೆ ಆಕೆ ಯಾರು ಅಂತ ಗೊತ್ತಾ?
ಗೊತ್ತಾ? ಗೊತ್ತಿರೋಗೋಸ್ಕರನೇ ಟ್ರಾನ್ಸ್ಫರ್ ಮಾಡಿಕೊಂಡು ಈ ಊರ ಗ್ರಾಮೀಣ ಠಾಣೆಗೆ ಬಂದಿದ್ದೇನೆ. ಆದ್ರೂ ಆ ಲೇಡಿ ಚಾರ್ಸೋ ಬೀಸ್, ಆಕೆಯನ್ನ ಪತ್ತೆ ಹಚ್ಚುವುದು ನನಗೆ ಸವಾಲಾಗಿ ಬಿಟ್ಟಿದೆ.
ಹೌದಾ? ಹಾಗಿದ್ರೆ ಅಂತ ಚಾರ್ ಸೌ ಬೀಸ್ ಹೆಣ್ಣು ಈ ಊರ್ನವಳೇನು?
ಎಸ್, ಆ ಕೋತಿ ಬೇರೆ ಯಾರು ಅಲ್ಲ, ನೀನೇ ನೀನೇ ಕಣೆ. ಕಾಲೇಜ್ ಲವ್ ಗಿವ್ ಅಂತ ವಾಟ್ಸಪ್ ಪಾಠ ಹೇಳಿ ನಿಮ್ಮಂತ ಹೆಣ್ಣುಗಳನ್ನ ನಂಬಲೇಬಾರ್ದು.
ಆ ಸಾರಿ, ಎಲ್ಲ ಹೆಣ್ಮಕ್ಳು ಒಂದೇ ತರ ಆತ ಹಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವೇನೋ ನನ್ನವರು, ಹಾಗೆ ನಮ್ಮಿಬ್ಬರ ಜಾತಿ ಒಂದೇ ಅನ್ಕೊಂಡು ಸ್ವಲ್ಪ ಹಾಗಾಗಿ ಹೇಳಿದೆ ಅಷ್ಟೇ. ಅದಕ್ಕೆ ತಮಾಷೆ ಮಾಡೋದಕ್ಕೆ ಈ ರೀತಿ ಆಡೋದಾ?
ಮನಸ್ಸು ಅಷ್ಟೇ ಅಲ್ಲ, ನೀನು ಒಪ್ಪಿದ್ರೆ ಮದ್ವೆಗೂ ಸಿದ್ಧನಿದ್ದೇನೆ.
ಅರೆ ನಾ ಸದ್ಯಕ್ಕಂತ್ರಿ ಈಗ ಮದ್ವೆ ನಿರ್ಧಾರನೇ ಮಾಡಿಲ್ಲ ಗೊತ್ತಾ?
ಹೌದಾ? ಸರಿ, ನೀನು ಊರಿನ ಶಿವಮಂದಿರದಲ್ಲಿ ಹೋಗಿ ಭಜನೆ ಮಾಡ್ತಾ ಇರು. ನಾನು ಡ್ಯೂಟಿಗೆ ರಿಸೈನ್ ನೀಡಿ ಸನ್ಯಾಸಿ ವೇಷ ಧರಿಸಿ ತೀರ್ಥಯಾತ್ರೆ ಕೈಗೊಳ್ತೀನಿ.
ಅಯ್ಯೋ ದೇವ್ರೆ, ನಾ ಸುಮ್ಮನೆ ತಮಾಷೆಗಂದೆ ಅಷ್ಟೇ. ಅಲ್ಲ, ಇದ್ರೆ ಸೀರಿಯಸ್ ತಗೊಳ್ಳೋದ ನೀವು?
ಹ್ಞೂ, ಮತ್ತೆ ಮನಸ್ಸಾರೆ ಅಂತ ಮನ ಬಿಟ್ಟೆ ಪ್ರೇಯಸಿ ಮದುವೆ ಬೇಡ ಅಂದ್ರೆ ಮದುವೆ ಆತುರದಲ್ಲಿರೋ ಗಂಡು ಏನ್ ಮಾಡ್ಬೇಕು? ಅದಕ್ಕೆ ಸನ್ಯಾಸಿ ಆಗೋ ನಿರ್ಧಾರ ಮಾಡಿಬಿಟ್ಟೆ ಅಷ್ಟೇ.
ಹಾ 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 ನೀವು ಸನ್ಯಾಸಿ ಆಗೋದು ಬೇಕಾಗಿಲ್ಲ, ನಾನು ಭಜನೆ ಮಾಡೋದು ಬೇಕಾಗಿಲ್ಲ. ಸದ್ಯದಲ್ಲೇ ನಾವಿಬ್ರು ಮದ್ವೆ ಆಗೋಣ, ಏನಂತೀರಾ?
ಸರಿ, ಮೊದಲು ನಿಮ್ಮ ತಾಯಿ ತಂದೆಯ ಜೊತೆ ಮಾತನಾಡಿ ಮದುವೆಗೆ ಮುಹೂರ್ತ ಫಿಕ್ಸ್ ಮಾಡ್ತೀನಿ, ಸರಿನಾ?
ಹೌದೇ?
ಎಸ್.
ಸೇರಿತು ಮನ ಸೇರಿತು, ಸೇರಿತು ಸೇರಿತು, ಸೇರಿತು ಮನ ಸೇರಿತು, ಸೇರಿತು ಸೇರಿತು.
ಸೇರಿತು ಮನ ಸೇರಿತು, ಸೇರಿತು ಮನ ಸೇರಿತು, ಪ್ರೀತಿಯ ಜೊತೆ ಮೂಡಿತು. Ooh yeah, I am in love. Ooh yeah, I am in love.
ಸೇರಿತು ಮನ ಸೇರಿತು, ಪ್ರೀತಿಯು ಜೊತೆ ಮೂಡಿತು. Oh yeah, I am in love. Oh yeah, I am in love.
ನಿನ್ನ ಕಣ್ಣಾಕ್ಷಣ ನನ್ನ ಮರೆತೋದೆನಾ, ಅಂದೆ ನಿನ್ನ ಅರಟೆವೋ ಚಿನ್ನ, ಬೆರೆಯಿತು ಜೀವನ. ಒಯ್ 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 ಒಯ್.
ತಿಳಿಯದೆ ಹೋದಿನ ನಿನ್ನ ಈ ಪ್ರೀತಿನ, ಈ ದಿನ ನಿನ್ನ ಮೆಚ್ಚಿದೆ ಚಿನ್ನ ಎಂದು ನಿನ್ನವಳಿನ.
ಸಿಹಿ ಮಾತಿಗೆ ಸವಿ ಪ್ರೀತಿಗೆ ಸೋತಿದೆ ನನ್ನೇ ಮನ.
ಸೇರಿತು ಮನ ಸೇರಿತು, ಪ್ರೀತಿಯು ಜೊತೆ ಮೂಡಿತು. Oh yes, I am Love. Oh yeah, I am in love. ನಿನ್ನ ಪ್ರೀತಿಯಲ್ಲಿ ನಾನೇ ಉಸಿರಾಗಲಿ, ನನ್ನ ನೆನಪಲ್ಲಿ ನಿನ್ನ ನಗು ಚೆಲ್ಲಿ ಅರಳು ಹೂವಾದೆನಾ.
ಏನೇ ಎದುರಾಗಲಿ, ಊರೇ ದೂರಾಗಲಿ, ದೇವರೇ ಬಂದು ಹೇಳಲಿ ಎಂದು ನಿನ್ನ ಮರೆಯೋಲ್ಲ.
ನೀನಿದ್ದರೆ ನನ್ನ ಬಾಳಿಗೆ ಆ ಸ್ವರ್ಗವೇ ಧರೆ.
ಸೇರಿತು ಮನ ಸೇರಿತು, ಪ್ರೀತಿಯ ಜೊತೆ ಮೂಡಿತು. Oh yeah, I am in love. Oh yeah, I am in love.
ಸೇರಿತು ಮನ ಸೇರಿತು, ಪ್ರೀತಿಯು ಜೊತೆ ಮೂಡಿತು. Oh yeah, we are in love. Oh yeah, we are in love.